Ninaadena ಇಂದಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರತ್ತೆ ಕಡೆ ಒಡವೆ ಎಲ್ಲ ಇಸ್ಕೊಂಡು ಹೋಗ್ತಾನೆ. ಹೋದ ತಕ್ಷಣ ರೌಡಿ ರೌಡಿಗಳ ಹತ್ರ ಅವ್ರ ಅತ್ತೆ ಎಲ್ಲ ಒಡವೆ ಗಿಡವೆ ಎಲ್ಲ ಕೊಡ್ತಾಳೆ, ತಗೊಂಡು ವಿಕ್ರಮ್ ಹೋಗ್ತಾನೆ. ಹೋದ ತಕ್ಷಣ ಅವರ ರೌಡಿಸಮ್ ಗ್ಯಾಂಗಕ್ಕೆ ಹೋಗ್ತಾನೆ. ಇದನ್ನೆಲ್ಲ ಬಿಡ್ರು, ನಾನು ನಿಮ್ಗೆ ನಿಮ್ಮ ಇದ್ರಂತ ಬೇರೆ ಮಾಡಿದ್ದೇನೆ, ಈಗ ನನ್ನ ಹೆಂಡತಿ ನಮ್ಮಮ್ಮ ಎಲ್ಲರೂ ನನ್ನ ಚೆನ್ನಾಗಿರಲಿ ಅಂತಂದು ಇದು ಮಾಡ್ಯಾರ, ಇದನ್ನೆಲ್ಲ ಬಿಡ್ರು ಅಂತ ಹೇಳ್ತಾನೆ. ಆದರೆ ನಮ್ಮಪ್ಪ ನಾನಂದರೆ ಪ್ರಾಣ, ನಾನು ರೌಡಿಸಮ್ನಲ್ಲಿರುವಾಗ ನೀ ಸಾಯ್ ಅಂತ ಹೇಳಿದ್ರು ನಮ್ಮಪ್ಪ. ಇದೆಲ್ಲ ಬಿಟ್ಟು ಈಗ ಚಲೋ ಆಗಿದ್ದೀನಿ.
ಸರಿ ದಾರಿಯಲ್ಲಿ ಹತ್ತು ರೂಪಾಯಿ ದುಡಿದ್ರೆ ಅದ್ರ ನೆಮ್ಮದಿನೇ ಬೇರೆ ಕಣ್ರು. ಈ ಹತ್ತು ಲಕ್ಷನೂ ಏನು ಅದರಲ್ಲಿ ಏನಿದೆ? ನಮ್ಮ ಬೆನ್ನನ್ನು ನಾವೇ ಕರ್ಕೊಳ್ಳೋಕ್ಕಾಗಲ್ಲ, ಆದರೆ ನಮ್ಮ ಬೆನ್ನ ಹಿಂದೆ ಇರೋ ಪಾಪನ ಯಾರು ಕಳೆಯೋಕ್ಕಾಗುತ್ತೆ ಕಣ್ರು ಅಂತ ವಿಕ್ರಮ್ ಹೇಳ್ತಾರೆ. ಲೋ, ಇಷ್ಟೆಲ್ಲ ಹೇಳಿದ್ಮೇಲೂ ನಿಮ್ಮಿಷ್ಟ ಕಣ್ರು, ತಗೊಳ್ರು ಇದನ್ನು ಅಂತ ಹೇಳಿ ವಿಕ್ರಮ್ ಅವರು ಕೊಡ್ತಾರೆ. ಆಗ ಅಲ್ಲಿ ಚಾಕು ಹಿಡ್ದವನು, ನೀನೇ ಬದಲಾದ ಮೇಲೆ ನಾವು ಯಾವ ಲೆಕ್ಕ ಸರ್, ನನಗೆ ಫೈನಾನ್ಸ್ ಬಡ್ಡಿ ಕಟ್ಟೋಕ್ಕಾಗದೆ ಇದನ್ನು ತೆಗೆದುಕೊಂಡಿದ್ದೆ ಸರ್, ಒಡವೆ ಮಾತ್ರ ತೆಗೆದುಕೊಳ್ತೀನಿ ಸರ್, ನಿಮಗೆ ಮತ್ತೆ ಬಿಡಿಸ್ಕೊಳ್ತೀನಿ ಸರ್ ಅಂತ ಹೇಳಿ ಅವ್ರ ಕಾಲು ಮೊಣಕಾಲು ಹಚ್ಚಿ ಬೇಡ್ಕೊಳ್ತಾರೆ. ಕಿತ್ಕೊಳ್ಳೋಕೆ ಬಂದವನು ಬೇಡ್ಕೊ ಕೇಳ್ಕೊಳ್ತಿದ್ದೀಯಾ, ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಅವರು ಒಡವೆ ತೆಗೆದುಕೊಂಡು ಹೋಗ್ತಾರೆ. ವಿಕ್ರಮ್ ಅವರು ಅವ್ರ ಮಾವನ ಹಿಂದ್ಗಡೆ ಕಟ್ಟಾಕಿರೋದನ್ನು ಕಟ್ಟನ್ನು ಬಿಚ್ಚುತ್ತಾ ಇರ್ತಾರೆ. ಈ ಕಡೆ ಅಲ್ಲಿಂದ ಓಡಿ ಬರ್ತಾರೆ ವೇದ ಮತ್ತು ವಿಕ್ರಮ್ ಅವರ ಅತ್ತೆ. ಬಂದು ರೀ ರೀ ಏನಾಯ್ತು ರೀ ಅಂತ ಹೇಳ್ತಾರೆ. ಚೆನ್ನಾಗಿದ್ದೆ ಅವರು, ನಾ ಚೆನ್ನಾಗಿದ್ದೀನಿ, ಇವರು ವಿಕ್ರಮ್ ತಾನು ಬದಲಾಗ್ದಲ್ದೆ ಒಂದು ಕತೆ ಹೇಳಿ ಅವ್ರನ್ನೂ ಬದಲಾ ಬದಲಾವಣೆ ಮಾಡ್ದ, thanks ಅಂತ ಹೇಳ್ತಾರೆ. ಅಪ್ಪ ನೀವು ಇವರನ್ನು ಮನ್ಸಾರೆ ಅಳಿಯ ಅಂತ ಒಪ್ಕೊಂಡ್ರೆ ಅಷ್ಟೇ ಸಾಕಪ್ಪ, thanks ಎಲ್ಲ ಯಾಕೆ ಅಂತ ಹೇಳ್ತಾರೆ. ಕ್ಯಾಬ್ ಬುಕ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತಾರೆ ವಿಕ್ರಮ್. ಬೇಡ, ನಿಂದೇ ಆಟೋ ಇದೆಯಲ್ಲ ಅದರಲ್ಲಿ ಹೋಗೋಣ ಅಂತ ಹೇಳ್ತಾರೆ. ಈ ಕಡೆ ನಾಯಕರು ಒಬ್ಬರಿಗೆ ಇವರು ಆಟೋದ ಮೇಲೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ನಾಯಕರು ಒಬ್ರಿಗೆ ಬೆಂಡೆತ್ತಾ ಇರ್ತಾರೆ. ಅಲ್ಲಿ ಪ್ರೀತಮ್ ಬರ್ತಾನವ. ಪ್ರೀತಮ್ ಬಂದು ಏನು ನಾಯಕರೇ ಯಾರಿಗೂ ಬೆಂಡೆತ್ತಾ ಇದ್ದೀರಿ ಅಂತ ಹೇಳ್ತಾರೆ. ಆಗ ಇಲ್ಲ, ಎಲ್ ಈ ಕಡೆ ಎಲ್ಲ ಹಾಗೆ ಇದು ಈ ಈ ಪ್ಲೇಸಲ್ಲಿ ಅಂತ ಹೇಳ್ತಾರೆ. ವಿಕ್ರಮ್ ರೌಡಿಸಮ್ ಬಿಟ್ಟ ಅಂತ ಇರೋ ಹುಡುಗರೆಲ್ಲ ರೌಡಿಸಮ್ ಬಿಡ್ತಾ ಇದ್ದಾರೆ. ಹಾಗಂತ ಯಾರು ಬಿಟ್ಟರೆ ಮದುವೆ ಆಗ್ತೀನಿ, ಸೆಟ್ಲ್ ಆಗ್ತೀನಿ ಅಂತ ಬುಡಕ್ಕೆ ನೀರು ಹಾಕಾಯಿಸ್ಬಿಡ್ತೀನಿ ಅಂತ ನಾಯಕರು ಹೇಳ್ತಾರೆ. ತಪ್ಪಾಯಿತು ನಾಯಕರೇ, ತಪ್ಪಾಯಿತು ನಾಯಕರೇ, ಬಿಟ್ಬಿಡ್ರಿ ನಾಯಕರೇ ಅಂತ ಅಲ್ಲಿ ನೀರ ಮೇಲೆ ನಿಂತವರು ಹೇಳ್ತಾರೆ. ಹು ಹ ಹ ಹ ಅಂತ ನಗ್ತಾರೆ ನಾಯಕರು. ಕಡೆಗೆ ಇವರು ಯಾರು ವಿಕ್ರಮ್, ವಿಕ್ರಮ್ನಿಗೂ ಇದೇ ಥರ ಬಿಡಿಸ್ಬೇಕು ಅಂತ ನಾಯಕರು ಹೇಳ್ತಾರೆ. ಬುರುಡೆ ಕಾಯಿಸ್ಬೇಕು ಅಂತ ನಾಯಕರು ಹೇಳ್ತಾರೆ. ವಿಕ್ರಮ್ ಬಂದು ತಪ್ಪಾಯಿತು ನಾಯಕರೇ, ತಪ್ಪಾಯಿತು, ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಬೇಕು, ಆ ಥರ ಮಾಡ್ತೀನಿ ಅಂತ ನಾಯಕರು ಹೇಳ್ತಾರೆ. ವಿಕ್ರಮ್ ಮನೆಗೆ ಬರ್ತಾರೆ. ಮ ಮಾವನ ಮನೆಗೆ ಬಂದಾಗ ಮಾವರು ಅಲ್ಲಿ ಅಣ್ಣ ಕೇಳ್ತಾರೆ, ಇವ್ರು ಯಾಕೆ ಬಂದರು ಇಲ್ಲಿಗೆ ಅಂತ ಕೇಳ್ತಾರೆ. ಅಣ್ಣ ಅಪ್ಪನ್ನೇ ಕರ್ಕೊಂಡು ಬಂದರು ಖುಷಿ ಪಡೋ ಬದಲು ಹಿಂಗೆ ಕೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಆವಾಗ ನಾನು ಉಳ್ದಿರೋದಕ್ಕೆ ಕಾರಣ ವಿಕ್ರಮ್ ಅಂತ ಹೇಳ್ತಾರೆ. ಆಗ ಬೇತಾಳ ಇಲ್ಲಿ ಬಾಡಿಗೆ ಬಂದಿದ್ದು ಮುನ್ನೂರೈವತ್ತು ರೂಪಾಯಿ ಆಯಿತು, ಇಸ್ಕೊ ಹೋಗೋಣ ಅಂತ ಹೇಳ್ತಾರೆ. ಮುನ್ನೂರೈವತ್ತು ರೂಪಾಯಿ ಇವ್ರ ಹತ್ರನೂ ದುಡ್ಡನ ಅಂತ ಹೇಳ್ತಾರೆ. ಹಾಂ, ಪ್ಯಾಸೆಂಜರ್ ಆಗಿ ಬಂದರು ಅಂತ ಹೇಳ್ತಾರೆ. ಮುನ್ನೂರೈವತ್ತು ರೂಪಾಯಿ ಕೊಡ್ತಾರೆ, ನೂರೈವತ್ತು ರೂಪಾಯಿ ವಾಪಸ್ ಕೊಟ್ಟು ಹೋಗ್ತಾರೆ. ಆಟೋ ಹತ್ಕೊಂಡು ವಿಕ್ರಮ್ ವೇದ ಮನೆಗೆ ಬರ್ತಾರೆ. ಇಲ್ಲಿ ಮನೆಯವರೆಲ್ಲರೂ ಕಾಯ್ತಾ ಇರ್ತಾರೆ ವಿಕ್ರಮ್ಗೆ. ಬಂದಾಗ ಅವರಮ್ಮ ಏನೋ ಇದು, ಏನು ಹಾಂ ಮತ್ತೆ ರೌಡಿಸಮ್ ಹಿಡಿದಿದ್ಯಾ ಅಂತ ಹೇಳ್ತಾರೆ. ಅವಾಗ ವಿಕ್ರಮ್ ಅವ್ರ ತಾಯಿಯವರು ಬಂದು ಅವ ವಿಕ್ರಮ್ಗೆ ಕೆನ್ನೆಗೆ ಪಡ್ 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 ಅಂತ ಹೊಡಿತಾರೆ. ಆಮೇಲೆ ವಿಕ್ರಮ್ ಅವರ ಅಣ್ಣನೂ ಮಾತಾಡ್ತಾರೆ, ಅವರು ತಮ್ಮನೂ ಮಾತಾಡ್ತಾರೆ. ಆಮೇಲೆ ಅತ್ತಿಗೆಯವರು ನೋಡ್ತಾ ಇರ್ತಾರೆ, ಏನು ರೌಡಿಸಮ್ ಬಿಟ್ಟೆ ಅಂತ ಅಂದ್ಕೊಂಡ್ರೆ ಮತ್ತೆ ಇದು ಮಾಡ್ತೇವೆ. ಶೈಲು ಖುಷಿ ಪಡ್ತಾ ಇರ್ತಾಳೆ ಒಳಗೊಳಗೆ, ಇವ್ ಅವನ ಪಾಡಿಗೆ ಅವನು ಇದ್ಕೊಂಡಿರಲಿ ಅಂತ. ಕಡೆಗೆ ಅವರು ತಂದೆಯವರು ಹೇಳ್ತಾರೆ, ಸಮಜಾಯಿಷಿ ಕೊಡೋದಲ್ಲ ಅಂತ. ಆಯಿತಾ, ಎಲ್ಲರೂ ಮಾತಾಡಿದ್ದು ಮುಗೀತಾ? ಬೆಳಿಗ್ಗಿಂದ ಆಟೋ ಸ್ಟ್ಯಾಂಡಲ್ಲಿ ನಿಂತಿದ್ದೆ ಗಿರಾಕಿಗೋಸ್ಕರ, ಅಲ್ಲಿ ಪೊಲೀಸ್ ಕರೆದ್ರು, ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ತೋರಿಸಿ ಮತ್ತೆ ಬರೋಷ್ಟರಲ್ಲಿ ಪ್ಯಾಸೆಂಜರು ಇಲ್ಲ, ಆಟೋ ಟೈಯರು ಇಲ್ಲ. ಅದಕ್ಕೆ ಅಲ್ಲಿ ಅವ್ರನ್ನ ಹೋಗಿ ಅಟ್ಟಾಡಿಸ್ಕೊಂಡು ಒಂದು ಬಿಟ್ಟೆ, ಟೈರನ್ನು ಹಾಕ್ಸ್ಕೊಂಡು ಬಂದೆ ಅಂತ ಹೇಳ್ತಾರೆ. ಈ ಸಂಚಿ ಇದೆಲ್ಲ ಇದೆಲ್ಲ ರೌಡಿಸಮ್ ಅಂತ ಅಂದ್ಕೊಂಡ್ರೆ ನಾ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇವತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ.